ವಾರ್ಡ್ ನಂಬರ್ 4ಕ್ಕೆ ಸಂಬಂಧಪಡುವಂತ ಸೇವಾಲಾಲ್ ನಗರ್ ತಾಂಡಕ್ಕೆ ಬಹುಶಃ ರಸ್ತೆ ಬಹಳಷ್ಟು ಇವತ್ತು ಇಲ್ಲದಂತಾಗಿದೆ. ಮುಂಚೆ ಎಲ್ಲಾ ಗುರಿಯರು ಹಿರಿಯರು ಇವತ್ತಿನ ದಿವಸ ಅದರ ಬಗ್ಗೆ ಸಾಕಷ್ಟು ಗಮನಕ್ಕೆ ತಂದ್ರು ಕೂಡ ಯಾರು ಕೂಡ ಅದನ್ನ ಕೇರ್ ಮಾಡಿಲ್ಲ. ಹಾಗಾಗಿ ಇವತ್ತಿನ ದಿವಸ ಶಾಂತಯುತವಾಗಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತ ಈ ಮಾಧ್ಯಮದ ಮೂಲಕ ಎಲ್ಲಾ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಾವು ವಿನಂತಿ ಏನ್ ಮಾಡ್ಕೊಳ್ತಾ ಇದ್ದೇವೆ ಅಂದ್ರೆ, ಸಾಹೇಬ್ರೆ, ಸ್ವತಂತ್ರ ಭಾರತದಲ್ಲಿ ನಮಗೂ ಸ್ವಾತಂತ್ರ್ಯ ಇದೆ. ಬಹುಶಃ ಇಲೆಕ್ಷನ್ ಬಂದಾಗ ನಾವು ಓಟ್ ಹಾಕ್ತಾ ಇದೀವಿ. ಓಟ್ ಹಾಕಿದ್ವಿ ಅಂದ ಕೂಡಲೇ ಓಟ್ ತಗೊಂಡ್ಬಿಟ್ಟು ಮನೇಲಿ ಕೂಡುವಂತದ್ ಕೆಲಸ ಅಲ್ಲ. ನಾವು ಇವತ್ತಿನ ದಿವಸ ನಿಮ್ಮಲ್ಲೇ ಕಳಕಳಿಯಿಂದ ಶಾಂತಿಯುತವಾಗಿ ಕೇಳ್ತಾ ಇದೀವಿ, ಸಾಹೇಬ್ರೆ, ನಮಗ್ ರಸ್ತೆ ಕೊಡಿ, ಮಕ್ಕಳಿಗೆ ಬಸ್ ಬರುವಂತ ಭಾಗ್ಯ ಕೊಡಿ. ಮಕ್ಕಳು ಅಲ್ಲಿ ಕ್ರಾಸ್ ಮಾಡ್ಲಿಕ್ಕೆ ಹೋದ್ರೆ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ಯಾರು ಇದನ್ನ ತಲೆದ ದಂಡ ಕೊಡೋರು? ಅದಕ್ಕಾಗಿ ಅನಾಹುತ ಆಗೋಕ್ಕಿಂತ ಮುಂಚೆ ಎತ್ತಿಸ್ಕೊಂಡು ಇವತ್ತೊಂದ್ ದಿವಸ ಮಕ್ಕಳಿಗೆ, ತಾಯಂದಿರಿಗೆ, ವೃದ್ಧರಿಗೆ ನೇರವಾಗಿ ಬಸ್ ಅವ್ರ ಮನೆ ಬಾಗಿಲಿಗೆ ಬೇಡ, ಅಟ್ಲೀಸ್ಟ್ ನಮ್ಮ ಸೇವಾಲಾಲ್ ತಾಂಡ ಸರ್ಕಲ್ ಏನಿದೆ ಅಲ್ಲ ಅಲ್ಲಿವರೆಗೆ ಬಂದ್ರೆ ಸಾಕು. ಬಹುಶಃ ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಅನುಕೂಲವಾಗುವಂತ ಪರಿಸ್ಥಿತಿ ಇದು. ವಿಜಯಪುರ ನಗರದ ವಾರ್ಡ್ ನಂಬರ್ 4ರಲ್ಲಿ ಬರುವಂತ ತಾಂಡ, ಉಸ್ತುವಾರಿ ಮಂತ್ರಿಗಳ ಮನೆ ಪಕ್ಕದಲ್ಲಿ ಇರುವಂತ ತಾಂಡ. ತಾವು ದಯವಿಟ್ಟು ನಗರ ಶಾಸಕರು ಸನ್ಮಾನ್ಯ ಶ್ರೀ ಉಸ್ತುವಾರಿ ಮಂತ್ರಿಗಳಾದ MB Patil ಸಾಹೇಬರು, ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಬಹುಶಃ ನಮಗೇನು ವಿಶ್ವಾಸ ಇದೆ ಅಂದ್ರೆ ಜನಪ್ರತಿನಿಧಿಗಳು ಇದನ್ನ ಕಡೆಗಣಿಸಿದ್ರು ಕೂಡ ನಕ್ಷೆಯಲ್ಲಿದೆ, ಅಧಿಕಾರ ಇದೆ ನಮ್ಗೆ. ಆ ನಕ್ಷೆ ಪ್ರಕಾರ 9 ಮೀಟರ್ ರಸ್ತೆ ಅಧಿಕಾರಿಗಳಾದ್ರೂ ನಾಳೆ ಅಥವಾ ಇವತ್ತಿನ ದಿವಸ ಸ್ಪಾಟಿಗೆ ಬಂದು ಪರಿಶೀಲಿಸಿ ತಮ್ಮ ತಮ್ಮ ಬಿಡಿಎಗೆ ಸಂಬಂಧಪಟ್ಟಿರುವಂತದ್ದು, ಬಡ ಜನರಿಗೆ ಮತ್ತು ಸೇವಾಲಾಲ್ ನಗರ ತಾಂಡಕ್ಕೆ ಕೊಟ್ಟಿರುವಂತ ರಸ್ತೆ ಅದು 1 ಎಕರೆ ಆಲ್ರೆಡಿ ಎಕ್ವೈರ್ ಆಗಿರುವಂತದ್ದು, ಅದರ ಸಂಬಂಧಪಟ್ಟಿರುವಂತ 9 ಮೀಟರ್ ರಸ್ತೆಯನ್ನು ತೆಗೆದುಕೊಡಬೇಕಾಗಿ ಎಲ್ಲರಿಗೂ ಕೂಡ ನಾವು ಇವತ್ತಿನ ದಿವಸ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾನು ರಾಜು ಖಂಡಸಾರಿ, ಸಾಮಾಜಿಕ ಸೇವಕ, ಬಿಜಾಪುರ ಜಿಲ್ಲೆ.
ಇದರಲ್ಲಿ ಯಾರ್ದಾರು ಸದಸ್ಯರು ನಗರ ಪಾಲಿಕೆ ಸರ್, ಮಹಾನಗರ ಪಾಲಿಕೆ?
ರಾಜು ಚವ್ಹಾಣ್ ಅಂತಿದ್ದಾರೆ.
ಶಾಸಕರ ಗಮನಕ್ಕೆ ತಂದಿಲ್ಲ ಸರ್?
ಶಾಸಕರ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅದು ಪ್ರಯೋಜನವಾಗಿಲ್ಲ. ಬಹುಶಃ ಶಾಸಕರು ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹಾಗೆ ನಮ್ ಹಿರಿಯರು ಕೂಡಿ ಸಾಹೇಬ್ರ ರಸ್ತೆ ಮಾಡಿ ಕೊಡ್ರಿ ಅಂತೇಳಿ ಓರಲ್ ಆಗಿ ಹೇಳಿದ್ರು. ಅಧಿಕೃತವಾಗಿ ಅದನ್ನ ಯಾರು ಇದನ್ನ ಮಾಡಿಲ್ಲ. ಏನಕ್ಕಂದ್ರೆ ಎಲ್ಲಾರು ದುಡಿಲಿಕ್ಕೆ ಹೋಗುವಂತ ಜನ, ಬಂಜಾರ ಸಮಾಜ ಇವತ್ತೊಂದು ದಿವಸ ಬಡ ಸಮಾಜ, ಬಡ ಜನಾಂಗ ಹೊತ್ತು ಹೊಂಟ್ರೆ ಎಲ್ಲಿ ಕೂಲಿ ಮಾಡ್ಲಿಕ್ಕೆ ಹೋಗ್ಬೇಕು? ಇವತ್ತೊಂದು ದಿವಸ ಕೂಲಿ ಮಾಡಿದ್ರೆ ಮಾತ್ರ ಹೊಟ್ಟೆ ತುಂಬುವಂತ ಪರಿಸ್ಥಿತಿಯಲ್ಲಿ ಯಾರು ಹೋಗಿ MLA ಆಫೀಸಿಗೆ ಮನವಿ ಕೊಡ್ಲಿಕ್ಕೂ ಆಗಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ನಮ್ ಗಮನಕ್ಕೆ ಬಂದಾಗ, ನಾವು ಜಿಲ್ಲಾ ನಮ್ಮ ಹೋರಾಟ ಸಮಿತಿಗೆ ಗಮನಕ್ಕೆ ಬಂದಾಗ ನಾವು ಇವತ್ತಿನ ದಿವಸ ಮನವಿ ರೆಡಿ ಮಾಡಿ ಅಧಿಕಾರಿಗಳಿಗೆ ಮತ್ತು ನಗರ ಶಾಸಕರಿಗೆ ನಾನು ಈ ಮೊದಲು ಕೂಡ ಹೇಳಿದೆ, ಶಾಸಕರು ನಮಗ್ ಪ್ರಾಮಿಸ್ ಮಾಡಿದ್ದಾರೆ. ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ನಮಗೆ ವಿಶ್ವಾಸ ಇದೆ. ಶಾಸಕರು ಇಂಥ ದೊಡ್ಡ ಮಟ್ಟದಲ್ಲಿ ನಗರಾಭಿವೃದ್ಧಿ ಪಡಿಸಿದ್ದಾರೆ. ನಮ್ಮ ಒಂದು ತಾಂಡ ಅವರಿಗೆ ರಸ್ತೆ ಮಾಡೋದು ದೊಡ್ಡ ಮಾತಲ್ಲ, ಅದಕ್ಕೆ ಎಕ್ಸ್ಟ್ರಾ ಹಣನೂ ಬೇಕಾಗಿಲ್ಲ. ಆಲ್ರೆಡಿ ನಕ್ಷೆಯಲ್ಲಿ ಇರುವಂತದ್ದು 9 ಮೀಟರ್ ರಸ್ತೆ ಇದೆ, ಅದನ್ನು ಎಲ್ಲಿ ಇದೆ ಅಂತ ಹೇಳಿ ಗುರುತಿಸಿ ನಮ್ ತಾಂಡಕ್ಕೆ ರಸ್ತೆ ಮಾಡಿ ಕೊಡ್ತಾರಂತ ವಿಶ್ವಾಸ ನಮಗಿದೆ ಸಾಹೇಬ್ರೆ.
ಎಷ್ಟು ವರ್ಷದಿಂದ ಸರ್?
ಸಮಸ್ಯೆ?
ಸಮಸ್ಯೆ ಸುಮಾರು ನಾ ಹೇಳ್ತಾ ಇದೀವಲ್ಲ ಸಾಹೇಬ್ರೆ, 80 ವರ್ಷದಿಂದ ಇದೆ. ಆದ್ರೆ ಈಗ ಸದ್ಯಕ್ಕೆ ನಾವು ಹೆಂಗ ಈ ಕಡೆ ರಸ್ತೆ ಇದೆ ಅಂದ್ರೆ ಆ ಕಡೆ ಹೋಗ್ಬಿಡೋದು, ಪಶ್ಚಿಮಕ್ಕಿದೆ ಅಂದ್ರೆ ಪಶ್ಚಿಮಕ್ಕೆ ಹೋಗೋದು, ದಕ್ಷಿಣಕ್ಕಿದೆ ಅಂದ್ರೆ ದಕ್ಷಿಣಕ್ಕೆ ಹೋಗೋದು. ಅದಕ್ಕೆ ಸಂಬಂಧಪಟ್ಟ ಜಾಗದವ್ರು ಈಗಾಗಲೇ ಬೇಲಿ ಹಾಕೊಂಡಿದ್ದಾರೆ. ನಾವು ಅವ್ರ ತಪ್ಪಂತ ಹೇಳಲ್ಲ, ಅವ್ರದ್ದು ಆಸ್ತಿ ಅವ್ರದ್ದಿದು. ನಾವು ಕೇಳ್ತಾ ಇದ್ದಿದ್ದು ಅವ್ರವ್ರ ಆಸ್ತಿ ಅವ್ರ ಬೇಲಿ ಹಾಕೊಂಡ್ರು ನಮಗ ಅದನ್ನ ಬೇಜಾರಿಲ್ಲ. ಆದ್ರೆ ನಾವೇನ್ ಹೇಳ್ತಾ ಇದೀವಿ, ನಕ್ಷೆಯಲ್ಲಿ ಇರುವಂತ ರಸ್ತೆ 9 ಮೀಟರ್ ರಸ್ತೆ, ಅದನ್ನ ಮಾತ್ರ ನಮಗ್ ತೆಗೆದುಕೊಡಿ ಸರ್, ಎಲ್ಲರಿಗೂ ಅನುಕೂಲ.